ಪ್ರಿಯ ವೀಕ್ಷಕರೇ, News 47 Kannada YouTube ಚಾನಲ್ಗೆ ಸುಸ್ವಾಗತ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಕ್ರಿದ್ ಹಬ್ಬದ ಪ್ರಯುಕ್ತ ದಿನಾಂಕ 5ನೇ ತಾರೀಖಿನಿಂದ 10ನೇ ತಾರೀಖಿನವರೆಗೆ ಪ್ರಾಣ ವಧೆ ನಿರ್ಬಂಧಿಸಿರುವುದನ್ನು ಖಂಡಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಯಿತು.
ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರು, ಮಾಧ್ಯಮ ಮಿತ್ರರಿಗೆ, ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಮಾಧ್ಯಮದ ಪತ್ರಕರ್ತರಿಗೆ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸ್ವಾಗತವನ್ನು ಕೋರ್ತಾ, ಮೊದಲನೆಯದಾಗಿ ಇವತ್ತು ಈ ದೇಶ, ಈ ರಾಜ್ಯ ಕಂಡಂಥ ಹೆಸರಾಂತ ರಾಜ, ಸಾಮಾಜಿಕ ಹೋರಾಟಗಾರ ಮತ್ತು ಮೀಸಲಾತಿಯ ಜನಕ, ಈ ನಾಡಿಗೆ ಕನ್ನಂಬಾಡಿ ಕಟ್ಟಿಸಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಉದ್ದೇಶಿಸಿ ನಮ್ಮ ದಂಟರಮಕ್ಕಿ ಶ್ರೀನಿವಾಸರು ಮಾತಾಡ್ತಾರೆ.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ದಂಟರಮಕ್ಕಿ ಶ್ರೀನಿವಾಸ್ ರವರು ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಮತ್ತೊಮ್ಮೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮದಿನ ಶುಭಾಶಯಗಳನ್ನು ಹೇಳ್ತಾ, ಇನ್ನೇನು ಕೆಲವೇ ದಿನಗಳ ಬಕ್ರೀದ್ ಹಬ್ಬ ಕೂಡ ಇಡೀ ನಾಡಿನಾದ್ಯಂತ ಆಚರಣೆಯಲ್ಲಿದೆ.
ದೇಶದಾದ್ಯಂತ
ಇಲ್ಲಿನ ಜಿಲ್ಲಾಧಿಕಾರಿಗಳು ಬಕ್ರೀದ್ ಹಬ್ಬದಲ್ಲಿ ದನ, ಎಮ್ಮೆ ಮತ್ತು ಒಂಟೆಗಳನ್ನ ಪ್ರಾಣಿ ವಧೆ ಮಾಡೋದನ್ನ ತಡಿಲಿಕ್ಕೋಸ್ಕರ ನಾವು ಅದನ್ನು 8-10ಗಳ ತಂಡಗಳನ್ನ ಮಾಡಿದ್ದೀವಿ. ಈ ಜಿಲ್ಲೆಯಲ್ಲಿ ಸುಮಾರು ಆಜುಬಾಜು 7 ದಿನಗಳ ಕಾಲ ಯಾವುದೇ ಪ್ರಾಣಿ ವಧೆಯನ್ನು ಮಾಡಬಾರ್ದು, ಹಂಗೇನಾದ್ರು ಮಾಡಿದರೆ ಅವ್ರನ್ನ ಕಾನೂನು ಕ್ರಮಕ್ಕೆ ನಾವು ಒಳಪಡಿಸ್ತೀವಿ ಅಂತೇಳಿ ಪತ್ರಿಕೆ ಹೇಳಿಕೆಯಲ್ಲಿ ಹೇಳೋದ್ರ ಮುಖಾಂತರ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಇದೊಂದು ರೀತಿ ಸಂವಿಧಾನಾತ್ಮಕವಾಗಿ ಸಂವಿಧಾನಬದ್ಧವಾಗಿಲ್ಲ ಈ ಹೇಳಿಕೆ, ಆದೇಶವಿಲ್ಲ, ಇಲ್ಲಿ ಜನ ವಿರೋಧಿಯಾಗಿದೆ, ಇದೊಂದು ಅಲ್ಲಿ ಕಾನೂನು ವಿರೋಧಿಯಾಗಿದೆ ಅಂತೇಳಿ ನಾವು ಎಲ್ಲರೂ ಸಂಘಟನೆಯವರು ಭಾವಿಸುತ್ತಾ ಈ ಆದೇಶದ ಏನು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ರೆ ತೀವ್ರವಾಗಿ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಖಂಡಿಸ್ತೀವಿ. ನಾವು ಕೇಳೋದಿಷ್ಟೇ, ಯಾವುದು ಜನರಿಗೆ ಪೂರಕವಾಗಿ ಮಾಡಬೇಕಾದ ನಿಯಮಗಳು ಆಗಲಿ ಅಥವಾ ಆದೇಶಗಳನ್ನ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಮಾಡಿಲ್ಲ. ನಮ್ಮ ನಾಡುವ ಸರ್ಕಾರಗಳು, ಪಕ್ಷಗಳು ನಮ್ಮನ್ನು ಓಟ್ ಪಡೆದ ನಂತರ ಅವರು ಅವರ ಸ್ವಇಚ್ಛೆ ಏನು ಸರ್ವಾಧಿಕಾರದ ರೂಪದಲ್ಲಿ ಸಂವಿಧಾನವನ್ನೇ ಮರೆತು ತನ್ನ ಅಜೆಂಡಾಗಳನ್ನ ತಮ್ಮ ತಮ್ಮ ಮುಂದಿಡ್ತಾ ಬರ್ತಾರೆ. ಅದು ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ರಾಷ್ಟ್ರೀಯ ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಅಲ್ಲ BJP ಆಗಿರ್ಬೋದು. ಈ ಜಿಲ್ಲೆ ಕಂಡಂತಲ್ಲಿ ನಾವು ಈ ಹಿಂದೊಮ್ಮೆ ನೋಡಿದ್ವಿ, 5 BJP MLAಗಳನ್ನ ಗೆಲ್ಲಿಸಿದ್ವಿ. ಆವಾಗ ಈ ಜಿಲ್ಲೆ ಒಳಗೆ ನಮ್ಮ ಕೋಮುವಾದ ಕುಣಿತಾ ಇತ್ತು. ಈ ಜಿಲ್ಲೆ ಒಳಗೆ 5 BJPಗಳು ಗೆದ್ದಾಗ ಈ ಜಿಲ್ಲೆಯಲ್ಲಿ ಕೋಮುವಾದ ತೀವ್ರವಾಗಿ ಆ ಅಬ್ಬರವನ್ನು ನಡೆಸ್ತಿದ್ರು. ನಾವು ಅದಕ್ಕಿಂತ ಸಾಫ್ಟ್ ಪರವಾಗಿಲ್ಲ, ಬದಲಾವಣೆ ಮಾಡೋಣ ಅಂತ ಹೇಳಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ್ರೆ ಇದು ಜಾತಿವಾದವನ್ನ ಅನುಸರಿಸ್ತಾ ಇದೆ. ನಾವು ಹಿಂದೆ ಒಂದು ಒಂದು ನೋವನ್ನು ಮಾತ್ರ ತಿಂತಾ ಇದ್ದು ಕೋಮುವಾದವನ್ನ, ಈಗ ಜಾತಿವಾದ ಮತ್ತು ಕೋಮುವಾದ ಎರಡನ್ನೂ ನಾವು ಅನುಭವಿಸ್ತಾ ಇದ್ದೀವಿ. ಇಲ್ಲಿ ಆಹಾರ ಪದ್ಧತಿ ಯಾರು ಅವ್ರ ಇಚ್ಛೆ, ಸಂವಿಧಾನದಲ್ಲೇ ಇದೆ, ನಮ್ಮಲ್ಲಿ ನಮ್ಮ ಕಾನೂನಲ್ಲೇ ಇದೆ. ಅವರವರ ಆಹಾರ ಯಾರು ಬೇಕಾದ್ರೂ ತಿನ್ಬೋದು, ಹೆಂಗ್ ಬೇಕಾದ್ರೂ ತಿನ್ಬೋದು, ಅವ್ರು ಇಷ್ಟಪಟ್ಟು ತಿನ್ಬೋದು. ಈಗ ಯಾಕೆ ಈ ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ದಾರೆ, ನನಗೆ ದನದ ಮಾಂಸ ತಿನ್ಬೇಕು ಅನ್ಸಿದ್ರೆ ನಾನು ತಿಂತೀನಿ, ನಾನು ತಿನ್ಬೇಕು ಅನ್ಸಿದ್ರೆ ಹಂಗಾದ್ರೆ ನಾನು ತಿನ್ನಲ್ಲ. ಹಾಗಾದ್ರೆ ಇದು DC ಅವ್ರ ಗಮನಕ್ಕಿಲ್ವಾ? ಈ ಮುಖ್ಯಮಂತ್ರಿ ಹೇಳಿದ ಹೇಳಿಕೆ DC ಅವ್ರ ಗಮನಕ್ಕಿಲ್ವಾ? ಹಾಗಾದ್ರೆ ಮುಖ್ಯಮಂತ್ರಿ ಆದ್ರೆ ದನದ ಮಾಂಸ ತಿನ್ಬೋದು ಅನ್ಸಿದ್ರೆ ನಾವು ತಿನ್ನಂಗಿಲ್ಲ, ನಾಳೆ ಬಕ್ರೀದಲ್ಲಿ ನಾವು ತಿನ್ನಂಗಿಲ್ಲ. ಯಾವ ರೂಲು, ನಾವು ಯಾವ ದೇಶದಲ್ಲಿ ಇದೀವಿ ಅನ್ನೋದು ನಾವು ಎಲ್ಲರೂ ಮನಗಾಣಬೇಕಾಗುತ್ತೆ. ಅಂದ್ರೆ ಇವರು ಜನಗಳ, ಬಡ ಜನಗಳ, ಅಲ್ಪಸಂಖ್ಯಾತರ, ದುಡಿಯೋ ವರ್ಗದ ಜನರನ್ನ ಓಟನ್ನು ಕದ್ದು ತನ್ನ ಕೋಮುವಾದ ಮತ್ತು ಜಾತಿವಾದವನ್ನು ಹೊರಗೆ ಹಾಕ್ತಿದ್ದಾರೆ. ಈ ರೀತಿ ಆಗ್ತಿದೆ. ಇಲ್ಲಿ IAS ಮಾಡಿದಂಥ, IPS ಮಾಡಿದಂಥ ಅಧಿಕಾರಿಗಳು ಯಾರ ಕಾನೂನಲ್ಲಿ ಅಡಿಯಲ್ಲಿ ಕೆಲಸ ಮಾಡಬೇಕಾಯ್ತು, ಅದನ್ನು ಬಿಟ್ಟು ಇಲ್ಲಿ ನಡೀತಕ್ಕಂಥ ಕೋಮುವಾದ, ಜಾತಿವಾದದ ಸಂಘಟನೆ ಪರವಾಗಿ ಕೆಲಸವನ್ನು ಮಾಡ್ತಿದ್ದಂದು ಎಲ್ಲರಿಗೂ ಜಗಜ್ಜಾಹಿರ. ಹಾಗಾಗಿ ನಾನಿಲ್ಲಿ ಕೇಳ್ತಕ್ಕಂಥದ್ದು, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು, ಜನರು ದಲಿತರ ಓಟನ್ನು ತಗೊಂಡೋಗ್ತಾರೆ, ಅಲ್ಪಸಂಖ್ಯಾತರ ಓಟನ್ನು ತಗೊಂಡು ಆಡಳಿತಕ್ಕೆ ಬಂದಂಥವ್ರು, ಇವರು ಸ್ಪಷ್ಟತೆಯನ್ನು ನಿಲ್ಲಿಸಬೇಕು. ನಮಗೆ ದಲಿತ ಸಂಘಟನೆಗಳು ಕೂಡ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ವಿ, ನಮ್ಮ ಆಹಾರ ಪದ್ಧತಿಯನ್ನು ಯಾರು ಕಿತ್ಕೊಳ್ಳೋಂಗಿಲ್ಲ, ನಾವು ತಿಂದೇ ತಿಂತೀವಿ, ಯಾರು ತಡೀಲಿಕ್ಕಾಗೋದಿಲ್ಲ. ಬಕ್ರೀದ್ ಸಂದರ್ಭದಲ್ಲೇ ತಿನ್ನಬಾರ್ದು ಅಂತ ಏನಿದೆ, ಯಾವ ಡಾಕ್ಟರ್ ಹೇಳಿದ್ದಾರೆ ಅಂತ ನಾವು ಕೇಳಬೇಕಾಗತ್ತೆ. ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ಇಲ್ಲಿರ್ತಕ್ಕಂಥ 5 MLAಗಳು ಸ್ಪಷ್ಟಪಡಿಸಬೇಕು, ಯಾಕೆ ತಿನ್ನಬಾರ್ದು ಅಥವಾ ತಿನ್ನಬೇಕು ಸ್ಪಷ್ಟಪಡಿಸಬೇಕು. ಕಾಣದ ರೀತಿಯಲ್ಲಿ ಅವರು ಎಲ್ಲವನ್ನೂ ನೋಡಿಕೊಂಡು ಇದೊಂಥರ ಮಗುನು ಚೂಟೋದು ತೊಟ್ಲುನು ತೂಗ್ತಕ್ಕಂಥ ಕೆಲಸವನ್ನು ಇಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಜನಪ್ರತಿನಿಧಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಒಕ್ಕೂರಿನಿಂದ ನಾವು ಸಂಘಟನೆಯವರು ಅದನ್ನ ಆದೇಶವನ್ನು ತೀವ್ರವಾಗಿ ಖಂಡಿಸ್ತೇವೆ. ಆಹಾರ ಪದ್ಧತಿಗೆ ಯಾರು ಕೂಡ ಕೈ ಹಾಕಬಾರ್ದು, ಅಧಿಕಾರಿಗಳು ಒತ್ತಾಯದಿಂದ ಯಾರು ಕೂಡ ಆಹಾರವನ್ನು ಕಿತ್ಕೊಳ್ಬಾರ್ದು. ಎಷ್ಟು ಅವೈಜ್ಞಾನಿಕವಾಗಿ ಇವರು ಆದೇಶವನ್ನು ಮಾಡ್ತಾರೆ ಅಂದ್ರೆ, ಪಟ್ಟಣ ಪಂಚಾಯಿತಿ, ನಗರಸಭೆ, ಪುರಸಭೆ ಈ ವ್ಯಾಪ್ತಿಯಲ್ಲಿ ಯಾರು ಕೂಡ ಪ್ರಾಣಿ ವಧೆ ಮಾಡೋದಿಲ್ಲ. ಆದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡ್ಬೋದಾದ್ರೆ ಆಯ್ತು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ಬೋದು ಅನ್ನಂದ್ರೆ ಅಲ್ಲಿಂದ ತಂದು ಇಲ್ಲಿ ತಿನ್ಬೋದು. ಎಷ್ಟು ಎಷ್ಟು ಮೂರ್ಖರ ಥರ ಇವರು ಹೇಳಿಕೆಯನ್ನು ಕೊಡ್ತಾರಂತಂದ್ರೆ, ಅಲ್ಲ ಸ್ವಾಮಿ, ಈ ಜಿಲ್ಲೆಯಲ್ಲಿ ಭೂಮಿ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ರಸ್ತೆಗಳು ಗುಂಡಿ ಬಿದ್ದವೆ. ಆ ರಸ್ತೆಗಳು ಗುಂಡಿ ಬಿಡ್ತಕ್ಕಂಥ ಸಾಮಾಜಿಕವಾಗಿ ಏನೇನು ಅನುಕೂಲ ಮಾಡಬೇಕು ಅದ್ರ ಬಗ್ಗೆ ಚಿಂತನೆ ಮಾಡಲಿ. ಅದಕ್ಕೋಸ್ಕರ ತಾನು ಜಾಸ್ತಿ ಓದ್ಕೊಂಡ್ಬಂದಿದ್ದವರು. ಅದನ್ನು ಬಿಟ್ಟು ಇವರು ನೀವು ಬಕ್ರೀದಲ್ಲಿ ಇದನ್ನು ತಿನ್ನಬೇಡಿ, ಯುಗಾದಿ ನಿಮ್ಮ ಕೋಳಿ ತಿನ್ನಬೇಡಿ, ನೀವು ರಾತ್ರಿ ಹೊತ್ತು ತಿನ್ನಬೇಡಿ, ಬೆಳಗ್ಗೆ ಹೊತ್ತು ಇವೆಲ್ಲ ಯಾಕೆ ಯಾಕೆ ಅನ್ನೋದು ಗೊಂದಲ ಅರ್ಥ ಆಗ್ತಿಲ್ಲ. ಇವ್ರು ಯಾರು ಕೆಳಗೆ ಕೆಲಸ ಮಾಡ್ತಾರೆ ಅನ್ನೋದು ಆಗ್ತಿಲ್ಲ. ಅವರೆಲ್ಲರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೀವಿ, ಹೃದಯಪೂರ್ವಕ ಮನವಿಯನ್ನು ಮಾಡ್ತೀವಿ. ನೀವು ಮಾಡಬೇಕಾದ ಕೆಲಸ ಮಾಡಿ ಜಿಲ್ಲಾಡಳಿತ ಮತ್ತು ಇಲ್ಲಿ ಗೆದ್ದಂಥ ಜನಪ್ರತಿನಿಧಿಗಳು. ಅದು ಬಿಟ್ಟು ನೀವು ಆಹಾರ ಪದ್ಧತಿಯಾಗಲಿ ಉಡುಗೆ ತೊಡುಗೆ ವಿಚಾರವಾಗಿ ಎಂದೂ ಕೂಡ ಮಾತಾಡಬಾರ್ದು. ನೀವು ಒಂದು ವೇಳೆ ಈ ಸರ್ಕಾರ ಕೂಡ ಮಾತಾಡಿದರೆ, ಹೋರಾಟವನ್ನು ರೂಪಿಸ್ತೀವಿ ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹೇಳಿಕೆಯನ್ನ ಈ ಜಿಲ್ಲಾಡಳಿತ ಈ ಕೂಡಲೇ ವಾಪಸ್ ತೆಗಿಬೇಕು. ನಾವು ಬುಧವಾರ ಬಕ್ರೀದ್ ಹಬ್ಬ, ನಮಗೆ ಎಲ್ಲ ಹಬ್ಬಗಳ ಬಗ್ಗೆನೂ ಗೌರವ ಇದೆ. ಅದು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಯಾವ ಧರ್ಮ ಆದ್ರೂ ನಮ್ಗೆ ಅವ್ರ ಬಗ್ಗೆ ಗೌರವ ಇದೆ. ಅವ್ರ ಮನೇಲಿ ಮಾಡಿದ್ರು ನಾವು ತಿಂತೀವಿ, ನಮ್ಮ ಮನೆ ಹೋಳಿಗೆ ಮಾಡಿದ್ದು ಅವ್ರು ತಿಂದೇ ತಿಂತಾರೆ. ಆಹಾರ ಪದ್ಧತಿಗೆ ಕೈ ಹಾಕೋದು ಬೇಡ. ಚಳವಳಿ ಮುಖಾಂತರ ನಾವು ಎಚ್ಚರಿಕೆಯನ್ನ ಕೊಡಬೇಕಾದಂತೇಳಿ ನಾವು ಸರ್ವ ಧರ್ಮಗಳನ್ನು ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಈ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ, ಈ ಜಿಲ್ಲೆಯಲ್ಲಿ ಸರ್ವರನ್ನು ನಾವು ಸಮಪಾಲಾಗಿ ಕಾಣ್ತೀನಿ, ಸಮಬ ಬಾಳ್ವೆಯಿಂದ ಬದುಕ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ತೀನಿ ಅಂತ ಹೇಳಿದಂಥ ಈ ಕ್ಷೇತ್ರದ MLA ಮೂರ್ ಮೂರು ನಾಲ್ಕು ನಾಲ್ಕು ಕಲರ್ ಇರ್ತಕ್ಕಂಥ ಟವಲ್ ಹಾಕೊಂಡು ಓಟ್ ತಗೊಳ್ಬೇಕಾದ್ರೆ ಬಳಸಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರುಗಳಾದ ದಂಟರಮಕ್ಕಿ ಶ್ರೀನಿವಾಸ್, ಮರ್ಲೆ ಅಣ್ಣಯ್ಯ, ಭೀಮಯ್ಯ, ಚಲವಾದಿ ರಘು, ಸಂತೋಷ್ ಮತ್ತು ಗೌಸ್ ಮುನೀರ್ ರವರು ಉಪಸ್ಥಿತರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ದಲಿತ ಸಂಘಟನೆಯ ಸಂಚಾಲಕರಾದಂಥ ಡಾಕ್ಟರ್ ಬಿ ಕೆ ಶ್ರೀನಿವಾಸ್ ಇದ್ದಾರೆ, ಮತ್ತು SDPI ಮಾಜಿ ಅಧ್ಯಕ್ಷರಾದಂಥ ಮುನೀರ್ ಇದ್ದಾರೆ, ಮತ್ತು ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಭೀಮಯ್ಯನವರಿದ್ದಾರೆ, ಮತ್ತು ಚಲವಾದಿ ಮಹಾಸಭಾದ ಅಧ್ಯಕ್ಷರಾದಂಥ ರಘುವರು ಇದ್ದಾರೆ, ಮತ್ತು ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾದಂಥ ಸಂತೋಷ್ ಇದ್ದಾರೆ, ನಮ್ಮ ಭೀಮಾರಿಯ ಮುಖಂಡರಾದಂಥ ರಾಕೇಶು ಮತ್ತು ಹೇಮಂತ್ ಇದ್ದಾರೆ, ಹೊನ್ನಪ್ಪ ಇದ್ದಾರೆ ದಂಟರಮಕ್ಕಿ. ಈ.